ಈಗ ನಾವು ನೋಡಿದೆವು ಸಮ ಸಂಖ್ಯೆ ಬೆಸ ಸಂಖ್ಯೆಗಳು ಎಷ್ಟದ ಒಂದರಿಂದ ನೂರವರೆಗೆ ಇರ್ತಕ್ಕಂಥದ್ದು ನಾವು ನೋಡಿದೆವು. ಬೆಸ ಸಂಖ್ಯೆಗಳ ಆ, ಸ- ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಬೇಕಾದ್ರೆ ಸೂತ್ರ ಏನಿತ್ತು? ಎನ್ ಸ್ಕ್ವೇರ್ ಇತ್ತು. ಅವು ಎಷ್ಟು ಸಂಖ್ಯೆವ ಅಷ್ಟು. ಇನ್ನ ಸಮ ಸಂಖ್ಯೆಗಳ ಮೊತ್ತ ಕಂಡುಹಿಡಬೇಕಾದ್ರೆ ಏನದ? Sigma n into x into bracket n plus one. ಅಂದ್ರೆ ಎಷ್ಟು ಅಂಕಿಗಳ ನೋಡ್ಕೋಬೇಕು? ಒಂದರಿಂದ ನೂರವರೆಗೆ ಎಷ್ಟು ಅದಾವ? ಐವತ್ತು ಅದಾವ.
ಐವತ್ತು.
ಐವತ್ ಎನ್ ಇದ್ದಲ್ಲಿ ಐವತ್ತು ಹಾಕೋತಂದ್ರೆ ಟೋಟಲ್ ಎಷ್ಟು ಬರ್ತಾವ ಅದ್ರ ಮೊತ್ತ? ಎರಡ್ ಸಾವಿರದ ಐದ್ನೂರ ಐವತ್ತು.
ಎರಡ್ ಸಾವಿರದ ಐದ್ನೂರ ಐವತ್ತು.
ಈಗ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಿದೆ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು? ನಾವು ಒಂದರಿಂದ ಭಾಗ ಹೋಗ್ಬೇಕು, ಇಲ್ಲ ಅಂದ್ರೆ ಅದೇ ಸಂಖ್ಯೆಯಿಂದ ಭಾಗ ಹೋಗ್ಬೇಕು. ಅದಕ್ಕೆ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಈಗ ಪ್ರಶ್ನೆ ಏನ್ ಬರ್ತಾರಂದ್ರೆ ಒಂದರಿಂದ ನೂರರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳದಾವ?
ಇಪ್ಪತ್ತೈದು.
ಒಂದರಿಂದ ನೂರರವರೆಗೆ ಎಷ್ಟವ ಅವಿಭಾಜ್ಯ ಸಂಖ್ಯೆಗಳು?
ಇಪ್ಪತ್ತೈದು. ಇಪ್ಪತ್ತೈದು.
ಇಪ್ಪತ್ತೈದು. ಪ್ರಶ್ನೆ ಏನು ನೋಡಿ, ಒಂದರಿಂದ ಹತ್ತುವರೆಗೆ ಎಷ್ಟು ಅದಾವ?
ನಾಲ್ಕು.
ಸೊ ಅವು ಯಾವ್ಯಾವು ಅಂದ್ರೆ ಎರಡು, ಮೂರು, ಐದು, ಏಳು.
ಮೂರು, ಐದು, ಏಳು.
ನೋಡಿ, ಇದು ಎರಡು ತನ್ನಲ್ಲಿ ತಾನು ಹೋಗ್ತದ ಮತ್ತು ಒಂದರಿಂದ ಹೋಗುತ್ತೆ. ಆಮೇಲೆ ನೆಕ್ಸ್ಟ್ ಏನದ? ಮೂರು ತನ್ನಲ್ಲಿ ತಾನು ಹೋಗ್ತದ, ಇಲ್ಲ ಆದ್ರ ಒಂದರಿಂದ ಹೋಗ್ತದ. ಒಂದರಿಂದ ಎಲ್ಲಾ ಸಂಖ್ಯೆಗಳು ಭಾಗ ಹೋಗ್ತಾವ. ಯಾಕಂದ್ರೆ ಭಾಗ ಹೋದ್ರೂ ಅಟ್ಟೆ ಸಂಖ್ಯೆ ಬರ್ತಾವ. ಅಂದ್ರೆ ಒಂದರಿಂದ ಹತ್ತರವರೆಗೆ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಅದಾವ?
ನಾಲ್ಕು.
ಅವು ಯಾವ್ಯಾವು?
ಎರಡು, ಮೂರು, ಐದು, ಏಳು.
ಒಂದ ಏ, ಹತ್ತರಿಂದ ಇಪ್ಪತ್ತರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳು?
ನಾಲ್ಕು.
ಹಾ, ಯಾವ್ಯಾವು?
ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು.
ಹಾ, ಒಂದರಿಂದ ಹತ್ತರವರೆಗೂ ನಾಲ್ಕೇ ಅದಾವ, ಒಂದರಿಂದ ಇಪ್ಪತ್ತರವರೆಗೂ ನಾಲ್ಕೇ ಅವ. ಮುಂದೆ ಎಲ್ಲಿ ಇಲ್ಲ. ಕೇವಲ ಒಂದರಿಂದ ಇಪ್ಪತ್ತರವರೆಗೆ ಎಷ್ಟು ಸಿಗ್ತಾವ ನಮ್ಗೆ? ಎರಡು ಕೂಡಿಸಿದ್ರೆ ಎಂಟು ಹೈಯೆಸ್ಟ್ ಇವೇ ಸಿಗ್ತಾವ. ಒಂದರಿಂದ ಹತ್ತರವರೆಗೆನೆ ಎಂಟು ಸಿಗ್ತಾವ, ಮಿಕ್ಕಿ ಎಲ್ಲ ಕಡಿಮೆ ಹಾಕೋತ ಹೋಗ್ತದೆ. ಹೌದಾ? ನೆಕ್ಸ್ಟ್ ನೋಡಿ, ಇಪ್ಪತ್ತರಿಂದ ಮೂವತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಎರಡವ.
ಎರಡು.
ಯಾವ್ಯಾವು?
ಇಪ್ಪತ್ಮೂರು, ಇಪ್ಪತ್ತೊಂಬತ್ತು.
ನೆಕ್ಸ್ಟ್ ಮೂವತ್ತರಿಂದ ನಲವತ್ತರ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು?
ಎರಡು. ಮೂವತ್ತೊಂದು, ಮೂವತ್ತೇಳು.
ಮೂವತ್ತೊಂದು, ಮೂವತ್ತೇಳು. ನಲವತ್ತರಿಂದ ಐವತ್ತರವರೆಗೆ ಎಷ್ಟು ಅದಾವ?
ಮೂರು.
ಯಾವ್ಯಾವು?
ನಲವತ್ತೊಂದು, ನಲವತ್ಮೂರು, ನಲವತ್ತೇಳು.
ಹಾ, ಇಲ್ಲಿ ಇನ್ನೊಂದು ಥಿಂಕ್ ಮಾಡ್ಬೇಕು. ನಾಲ್ಕು ಎರಡು ಆದ್ರ ಮೂರ್ನು ಎರಡು ಅದಾವ.
ಎರಡು ಬಿ, ಎರಡು ಬಿ.
ಏ ಇಲ್ಲ, ಒಂದು, ಎರಡು, ಮೂರು, ನಾಲ್ಕು ಅದಾವ. ಹೌದಾ? ಮೂರು ಎರಡು ಅದಾವ. ಎಲ್ಲೆಲ್ಲವ? ನಲವತ್ತರಿಂದ ಐವತ್ತರೊಳಗಡೆ ಮೂರು ಅದಾವ, ಎಪ್ಪತ್ತರಿಂದ ಎಂಬತ್ತರವರೆಗೆ ಇದ್ರ ಡಬಲ್, ಇದ್ರ ಡಬಲ್ ಇದ್ದಂಗೆ. ಹೌದಾ? ಎಪ್ಪತ್ತರಿಂದ ಎಂಬತ್ತರವರೆಗೂ ಮೂರು ಅದಾವ, ಮೂವತ್ತರಿಂದ ನಲವತ್ತರವರೆಗೂ ಇಲ್ಲ, ಐವತ್ತರಿಂದ ಸಾರಿ ನಲವತ್ತರಿಂದ ಐವತ್ತರವರೆಗೆ
ಎರಡ್ ಗೋಳ ಐದ ನೋಡ್ರಿ.
ಹಾ, ಎರಡು ಐದವ. ನೋಡೋಣ ಇಲ್ಲಿ ನಲವತ್ತರಿಂದ ಐವತ್ತರವರೆಗೆ ಮೂರು ಯಾವ್ಯಾವು? ನಲವತ್ತೊಂದು, ನಲವತ್ಮೂರು, ನಲವತ್ತೇಳು, ಅದು ಮೂರು ಅದಾವ. ಇನ್ನು ಐವತ್ತರಿಂದ ಅರವತ್ತರವರೆಗೆ ಎರಡು ಅದಾವ.
ಐವತ್ಮೂರು,
ಐವತ್ತ ಮೂರು, ಐವತ್ತೊಂಬತ್ತು. ಅರವತ್ತರಿಂದ ಎಪ್ಪತ್ತರವರೆಗೆ ಎಷ್ಟು ಅದಾವ? ಎರಡು. ಅರವತ್ತೊಂದು, ಅರವತ್ತೇಳು. ಮಂದ ಎಪ್ಪತ್ತರಿಂದ ಎಂಬತ್ತರವರೆಗೆ ಎಷ್ಟು ಅದಾವ? ಹಾ, ಎಪ್ಪತ್ತೊಂದು, ಎಪ್ಪತ್ಮೂರು,
ಎಪ್ಪತ್ತೊಂಬತ್ತು.
ಎಪ್ಪತ್ಮೂರು, ಎಪ್ಪತ್ತೊಂಬತ್ತು.
ಎಪ್ಪತ್ತೊಂಬತ್ತು. ನೆಕ್ಸ್ಟ್ ಎಂಬತ್ತರಿಂದ ತೊಂಬತ್ತರವರೆಗೆ ಎಷ್ಟದ?
ಎರಡು.
ಏಳ್ರಿ.
ಎಂಬತ್ಮೂರು, ಎಂಬತ್ತೇಳು.
ಎಂಬತ್ಮೂರು, ಎಂಬತ್ತೊಂಬತ್ತು.
ಎಂಬತ್ತೊಂಬತ್ತು.
ಹಾ, ಈಗ ಒಂದ ಒಟ್ಟೆ ಆ ದಶಕದಲ್ಲಿ ಅಂದ್ರೆ ಒಂದರಿಂದ ಹತ್ತರ ಅಂಕಿ ಒಳಗ ಒಂದೇ ಒಂದು ಇರ್ತಕ್ಕಂಥದ್ದು ಯಾವುದು ಅಂತಂದ್ರೆ
ಎಂಬತ್ತೊಂಬತ್ತು.
ಎಂಬತ್ತು
ತೊಂಬತ್ತೇಳು.
ತೊಂಬತ್ತು.
ತೊಂಬತ್ತರ.
ಇನ್ನ ಪ್ರಶ್ನೆ ಕೇಳ್ತಾರ, ಅವಿಭಾಜ್ಯ ಸಂಖ್ಯೆಗಳ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು?
ತೊಂಬತ್ತೇಳು.
ತೊಂಬತ್ತೇಳು.
ಪ್ರಶ್ನೆ ಹೆಂಗ್ ಕೇಳ್ತಾರ ನೋಡ್ರಿ, ಅತಿ ದೊಡ್ಡ ಹಾ ಎರಡ ಪ್ರಶ್ನೆ ಏನ್ ಕೇಳ್ತಾರ?
ಅವಿಭಾಜ್ಯ ಸಂಖ್ಯೆಯಲ್ಲಿ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ತೊಂಬತ್ತು.
ಎರಡು ಅಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಏನ್ ಕೇಳ್ತಾರ?
ತೊಂಬತ್ತೇಳು.
ಒಂಬತ್ತು.
ಎರಡು ಅಂಕಿಯ
ಎರಡು ಅಂಕಿಯ ಅತಿ ದೊಡ್ಡ ಅವಿಭಾಜ್ಯ
ಅತಿ
ಅತಿ ದೊಡ್ಡ
ಸಂಖ್ಯೆ ಅವಿಭಾಜ್ಯ ಸಂಖ್ಯೆ
ಸರ್, ಸಣ್ಣದಂದ್ರೆ ಎರಡು ಅಲ್ರಿ?
ಅವಿಭಾಜ್ಯ ಸಂಖ್ಯೆ
ತೊಂಬತ್ತು.
ಅವಿಭಾಜ್ಯ ಸಂಖ್ಯೆ
ಸರ್, ಸಣ್ಣದಂದ್ರೆ ಎರಡು ಅಲ್ರಿ?
ಸಂಖ್ಯೆ ಯಾವ್ದದು?
ಸಣ್ಣದಂದ್ರೆ
ತೊಂಬತ್ತೇಳು. ಮತ್ತ ಎರಡು ಅಂಕಿಯ
ಅತಿ ಚಿಕ್ಕ ಸಂಖ್ಯೆ.
ಅತಿ ಚಿಕ್ಕ ಸಂಖ್ಯೆ.
ಅತಿ
ಚಿಕ್ಕ
ಚಿಕ್ಕ ಸಂಖ್ಯೆ.
ಚಿಕ್ಕ
ಚಿಕ್ಕ ಅವಿಭಾಜ್ಯ ಸಂಖ್ಯೆ
ಚಿಕ್ಕ ಅವಿಭಾಜ್ಯ ಸಂಖ್ಯೆ
ಎರಡು. ಎರಡು.
ಸಂಖ್ಯೆ ಎಷ್ಟು?
ಎರಡು.
ಎರಡು. ಇನ್ ಕೇಳ್ತಾರ ಮೂರ ಅಂಕಿಯ
ಸಣ್ಣದೇನ್ ದೊಡ್ಡದ್ರಿ?
ಅತಿ ಚಿಕ್ಕ ಸಂಖ್ಯೆ
ನೂರ ಒಂದು.
ನೂರ ಒಂದು.
ನೂರ ಒಂಬ
ನೂರ ಒಂದು.
ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ
ನೂರ ಒಂದು.
ನೂರ
ಒಂಬೈನೂರ. ಏಯ್, ಒಂಬೈನೂರ ಯಾಕ?
ಏ, ಇನ್ನ ದೊಡ್ಡದಲ್ಲ.
ಸಂಖ್ಯೆ ಯಾವುದು?
ನೂರ
ನೂರ ಒಂದ್ರಿ.
ಒಂದೂರ ಒಂದು. ಇನ್ನು ಅತಿ ದೊಡ್ಡ ಒಂದು ಮೂರು ಅಂಕಿಯ
ಒಂಬೈನೂರ ತೊಂಬತ್ತೇಳು ಅಲ್ರಿ?
ಮೂರ ಅಂಕಿಯ
ಅತಿ ದೊಡ್ಡ ಸಂಖ್ಯೆ ಒಂಬೈನೂರ ತೊಂಬತ್ತೇಳು.
ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ
ಒಂಬೈನೂರ ತೊಂಬತ್ತೇಳು.
ಒಂಬೈನೂರ ತೊಂಬತ್ತೇಳು
ಸಂಖ್ಯೆ
ಒಂಬೈನೂರ ತೊಂಬತ್ತೇಳು.
ಒಂಬೈನೂರ ತೊಂಬತ್ತೇಳು. ಇನ್ನು ಪ್ರಶ್ನೆಯನ್ನ ಮತ್ತೊಂದು ಏನ್ ಕೇಳ್ಬೋದು ಅಂದ್ರೆ, ಒಂದರಿಂದ ಹತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ. ಒಂದರಿಂದ ಹತ್ತರವರೆಗಿನ ನೀವು ಮಾಡ್ಕೊಂಡು ಇಟ್ಕೋಬೇಕು.
ಹತ್ತರವರೆಗಿನ
ಒಂದರಿಂದ ಹತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಎಷ್ಟಾಗೋದು?
ಸಂಖ್ಯೆಗಳ ಮೊತ್ತ
ಇದಕ್ಕೆ ಯಾವ್ದು ಸೂತ್ರ ಇಲ್ಲ. ಎರಡು ಮೂರು ಐದು, ಐದು ಐದು ಹತ್ತು, ಹತ್ತು ಒಂದು ಏಳು ಹದಿನೇಳು, ಹದಿನೇಳು ಅಂತ ಹೇಳಿ ನೀವು ಬರ್ತಾನೆ ಹೊರಗೆ ಬಂದಾಳ ಬರ್ಲಾಗ ಹಚ್ಚಿದ್ರಿ ನೋಡಿ.
ಹದಿನೇಳು.
ಎರಡು ಮೂರು
ಐದು.
ಐದು ಏಳು ಹದಿನೇಳು ಅಂದ್ರೆ ಒಂದರಿಂದ ಹತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ.
ಹತ್ತು. ಹದಿನೇಳು. ಹದಿನೇಳು.
ಒಂದರಿಂದ ಹತ್ತರವರೆಗಿನ
ಅದು ಏಳು ಹೆಚ್ಚಿಗೆ.
ಅವಿಭಾಜ್ಯ ಸಂಖ್ಯೆಗಳ ಮೊತ್ತ
ಹದಿನೇಳು ರೀ.
ಬರ್ಕೋರಿವೆಲ್ಲ.
ಹ್ಞೂ.
ಸಂಖ್ಯೆಗಳ ಮೊತ್ತ
ಹತ್ತರಿಂದ ಇಪ್ಪತ್ತರ ಸಂಖ್ಯೆಗಳ ಮತ್ತು ಮೂವತ್ತು.
ಎಟ್ಟದ? ಹದಿನೇಳು. ಹತ್ತರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳ ಮೊತ್ತ ಎಟ್ಟಾಗ್ತದ?
ಅರವತ್ರಿ.
ಮೂರಂಕಿ ಅತಿ ಚಿಕ್ಕ.
ಇನ್ನ ಪ್ರಶ್ನೆ ಏನ್ ಕೇಳಬಹುದು ಗೊತ್ತೇನು? ಎರಡು ಅಂಕಿಯ ಅತಿ ಚಿಕ್ಕ ಮತ್ತು ದೊಡ್ಡ ಸಂಖ್ಯೆಯ ಅವಿಭಾಜ್ಯ ಸಂಖ್ಯೆಗಳ ವ್ಯತ್ಯಾಸ ಕೇಳ್ತಾರ.
ವ್ಯತ್ಯಾಸ ಇರ್ತದಂದ್ರೆ ಮತ್ತೆ
ಎರಡು ಅಂಕಿಯ ಸರಿ
ಎರಡು ಮತ್ತು
ಎರಡಂಕಿ ಅಲ್ಲ, ಎರಡಂಕಿ ನೋಡಿ, ಎರಡಂಕಿ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಆತಂದ್ರೆ ಎಷ್ಟು ಆಗ್ತದ? ಹನ್ನೊಂದು ಆಗ್ತದ.
ಅವ್ವ ಸರ್.
ಹಾ, ಇಲ್ಲಿ ತಪ್ಪು ಬರ್ಕೊಂಡಿರಿ. ಎರಡಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಹನ್ನೊಂದು. ಒಂದ್ ಅಂಕಿಯ ನೆಕ್ಸ್ಟ್ ನೋಡಿದೆ, ಎರಡು ಅಂಕಿ, ಒಂದ್ ಅಂಕಿಯ ಒಂದ್ ಅಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ
ಎರಡು ಅಂಕಿ. ಎರಡು ಅಂಕಿ.
ಅವಿಭಾಜ್ಯ ಸಂಖ್ಯೆ ಯಾವುದು? ಒಂದ್ ಅಂಕಿ ಅತಿ ಚಿಕ್ಕದು ಎರಡು. ಒಂದ್ ಅಂಕಿಯ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ
ತೊಂಬತ್ತೆಂಟು ಅಲ್ರಿ.
ಒಂದ್ ಅಂಕಿ ಇಲ್ಲ, ಆ ದೊಡ್ಡ ಸಂಖ್ಯೆ ಯಾವುದು?
ಏಳು.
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 ನೆನ್ಪಿಡ್ರಿ, ಅದೇ ಕನ್ಫ್ಯೂಷನ್ ನೋಡ್ರಿ. ನಾವು ಇಲ್ಲಿ ಫಸ್ಟ್ ಏನ್ ಮಾಡಿದೆವು? ಎರಡು ಅಂಕಿ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಹಾ ಎರಡು ಬರ್ದಿದ್ದೆವು.
ಎರಡು ಬರ್ದಿದ್ರು.
ಅದು ಎರಡು ಅಂಕಿ, ಅಂಕಿಗಳನ್ನ ನೆನ್ಪಿಡ್ಬೇಕು. ಎರಡು ಅಂಕಿ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಏಳು.
ಎರಡು ಅಂಕಿಯ
ಇನ್ನೂ ಭಾಳ ಕೇಳ್ತಾರ. ಒಂದರಿಂದ ಹತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಕೇಳಿದೆವು.
ಅತಿ
ಹಂಗ ಒಂದರಿಂದ ನೂರವರೆಗೇನು ಕೇಳ್ಬೋದು, ಇಪ್ಪತ್ತರವರೆಗೇನು ಕೇಳ್ಬೋದು. ಇನ್ನ ಹೆಂಗ್ ಕೇಳ್ತಾರ ಅಂದ್ರೆ ಒಂದರಿಂದ ಮೂವತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳೆಷ್ಟು? ಏನ್ ಕೇಳ್ತಾರ? ಒಂದರಿಂದ ಮೂವತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳು. ಯಾಕ ನೀವು ಟೋಟಲ್ ಮಾಡ್ಕೊಂಡಿದೀವಿ ಅಂತಂದ್ರೆ ಈ ಟೋಟಲ್ ನಮ್ಗ ಹೆಲ್ಪ್ ಆಗತ್ತೆ. ಈಗ ಒಂದರಿಂದ ಮೂವತ್ತರವರೆಗೆ ನಾಲ್ಕು ನಾಲ್ಕು ಎಂಟು ಎರಡು ಹತ್ತು ಹತ್ತದವ.
ಹತ್ತು. ಮೂರಂಕಿಯ
ಈ ರೀತಿ ಪ್ರಶ್ನೆ ಕೇಳಬಹುದು.
ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ.
ಏನ್ ಕೇಳೋದು? ಅತಿ ಚಿಕ್ಕ ಮತ್ತು ದೊಡ್ಡ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಮತ್ತು ವ್ಯತ್ಯಾಸ ಕೇಳಬಹುದು. ಅತಿ ಚಿಕ್ಕ
ಅತಿ ಚಿಕ್ಕ ಸಂಖ್ಯೆ.
ಚಿಕ್ಕ ಮತ್ತು
ಸರ್, ಎಲ್ಲಿ ಮೊದಲ ಓದ್ಕೊಂಡು ಒಂದೇ ಒಂದರಿಂದ ಹತ್ತರವರೆಗೆ.
ಮೂವತ್ತಾಗ್ಯದ ಮೂವತ್ತಾಗ್ಯದಿಲ್ಪ.
ಒಂದರಿಂದ ಹತ್ತರವರೆಗಿನ
ಅಲ್ರಿ, ಮ್ಯಾಗ್ರಿ. ಹಾ, ಅದೇ ಕಡೆ.
ಅತಿ
ಅತಿ ಚಿಕ್ಕ ಮತ್ತು ದೊಡ್ಡ ಸಂಖ್ಯೆಗಳ
ದೊಡ್ಡ ಸಂಖ್ಯೆ
ದೊಡ್ಡ ಅವಿಭಾಜ್ಯ ಸಂಖ್ಯೆಗಳ
ಒಂದರಿಂದ
ಸಂಖ್ಯೆಗಳ ಮೊತ್ತ ಕೇಳಬಹುದು, ಮತ್ತ ಆರ್ ವ್ಯತ್ಯಾಸ ಕೇಳಬಹುದು.
ಒಂದರಿಂದ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಒಂದರಿಂದ
ವ್ಯತ್ಯಾಸ ಮೊತ್ತ ಕೇಳಿದ್ರೆ ಏನಾಗ್ತದ?
ಹತ್ತರ
ಒಂದು ಸಾರಿ ಎರಡು ಪ್ಲಸ್ ತೊಂಬತ್ತ ಏಳು is equal to ಒನ್ನೂರ ಇದು ತೊಂಬತ್ತೊಂಬತ್ತಾಗುತ್ತೆ.
ವರೆಗಿನ ಅವಿಭಾಜ್ಯ
ವ್ಯತ್ಯಾಸ ಕೇಳಿದ್ರ ತೊಂಬತ್ತೇಳು ಮೈನಸ್ ಎರಡು ತೊಂಬತ್ತೈದು ಆಗುತ್ತೆ. ಎರಡು ಇದು ಮೊತ್ತ, ಇದು ವ್ಯತ್ಯಾಸ.
ಒಂದಂಕಿಯ
ನೀಟಾಗಿ ಎಲ್ಲ ಬರ್ಕೋರಿ, ಅಭ್ಯಾಸ ಮಾಡ್ರಿ, ಎರಡು ಸಲ ಬರೀರಿ.
ಅತಿ.